Welcome to my channel. Karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆಯಿ ಹಾಗೂ ಸಾಹಿತ್ಯ ಮಾತಾಡ್ತಿರ್ತಾರೆ. ಆಯಿ, ಏನ್ ಹೇಳ್ತಿದ್ದೀರಾ ನೀವು? ನಮ್ಮಪ್ಪಂಗೆ ಏನಾಯ್ತು ಅಂತ ಸಾಹಿತ್ಯ ಕೇಳ್ತಾರೆ. ಅಯ್ಯೋ ಪಾಂಡುರಂಗ, ನಂಗೇನು ಗೊತ್ತಿಲ್ಲ ಅಮ್ಮ. ಅರುಂಧತಿ ನಿನ್ ಬಗ್ಗೆ ತುಂಬಾ ಕಾಳಜಿಯಿಂದ ಹಾಗೆ ಹೇಳ್ತಿದ್ಲು. ನಿಮ್ಮಪ್ಪಂಗೆ ಏನು ಆಗಿಲ್ಲ ಅಂದ್ರೆ ಎಲ್ರಿಗಿಂತ ತುಂಬಾ ಸಂತೋಷ ಪಡೋದು ನಾನೇ. ನಿಮ್ಮಪ್ಪಂಗೆ ಏನು ಆಗದೆ ಇರೋ ತರ ನಾನು ಆ ದೇವ್ರ ಹತ್ರ ಬೇಡ್ಕೋತೀನಿ. ಪಾಂಡುರಂಗ, ಸಾಹಿತ್ಯ ಅಪ್ಪಂಗೆ ಏನು ಆಗ್ಬಾರ್ದಪ್ಪ ದೇವ್ರೆ, ಸಾಹಿತ್ಯ ಅಪ್ಪ ಆಸ್ಪತ್ರೆಯಲ್ಲಿ ಆರಾಮಾಗಿ ಇರ್ಲಿ, ಹಾಗೆ ನೋಡ್ಕೊಳಪ್ಪ ಅಂತ ಆಯಿ ದೇವ್ರನ್ನ ಬೇಡ್ಕೋತಿರ್ತಾರೆ. ಹಾಸ್ಪಿಟಲ್ ಅಪ್ಪ ಅಂತ ಹೇಳಿ ಸಾಹಿತ್ಯ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಕರ್ಣ ಹಾಗೂ ಭರತ್ ಮಾತಾಡ್ತಿರ್ತಾರೆ. ಭರತ್, ಇವತ್ ಏನೆಲ್ಲ ಮೀಟಿಂಗ್ ಇದೆ ಅದನ್ನೆಲ್ಲ ಪೋಸ್ಟ್ಪೋನ್ ಮಾಡ್ಬಿಡು ಆಯ್ತಾ ಅಂತ ಕರ್ಣ ಹೇಳ್ತಾರೆ. ನಾನು ಆಸ್ಪತ್ರೆಗೆ ಹೋಗಿ ಪಾಪಮ್ಮನ್ ಟ್ರೀಟ್ಮೆಂಟ್ ಹೇಗ್ ನಡೀತಿದೆ ಅಂತ ನಾನ್ ನೋಡ್ಕೊ ಬರ್ತೀನಿ ಭರತ್ ಅಂತ ಕರ್ಣ ಹೇಳ್ತಾರೆ. ಸರಿ ಅಣ್ಣ ಅಂತ ಇಲ್ಲಿ ಭರತ್ ಹೇಳ್ತಾರೆ. ಆಮೇಲೆ ಕರ್ಣ ಅಲ್ಲಿಂದ ಹೋಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಗ್ರೀಷ್ಮ ಬಂದು ಹಾಯ್ ಭರತ್ ಅಂತ ಬರ್ತಾರೆ. ಏನ್ ಭರತ್, ನನ್ ಬಗ್ಗೆನೇ ಯೋಚನೆ ಮಾಡ್ತಿದ್ರಾ ಅಂತ ಗ್ರೀಷ್ಮ ಕೇಳ್ತಿದ್ರೆ, ಹೌದೌದು, ನಂಗೇನು ಮಾಡಕ್ ಕೆಲ್ಸ ಇಲ್ಲ ನೋಡಿ, ಅದಕ್ಕೋಸ್ಕರ ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಂತ ಭರತ್ ಹೇಳ್ತಾರೆ. ಆಫೀಸ್ ಹೋಗೋದಕ್ಕೆ ರೆಡಿ ಆಗಿಲ್ವಾ, ಬೇಗ ಹೋಗಿ ರೆಡಿ ಆಗಿ ಅಂತ ಗ್ರೀಷ್ಮ ಹೇಳ್ತಿದ್ರೆ, ಇವತ್ ಯಾರು ನಾವು ಆಫೀಸ್ ಹೋಗ್ತಿಲ್ಲ, ಹಾಗೆ ನೀವು ಹೋಗ್ಬೇಕಾಗಿದ್ದಿಲ್ಲ, ಆರಾಮಾಗಿ ಮನೆಗೆ ಹೋಗಿ ರೆಸ್ಟ್ ಮಾಡಿ, ಬಾಯ್ ಬಾಯ್ ಅಂತ ಹೇಳಿ ಇಲ್ಲಿ ಭರತ್ ಹೋಗ್ತಿದ್ರೆ ಇಲ್ಲಿ ಗ್ರೀಷ್ಮ ಭರತ್ನ ತಡೀತಾರೆ. ಪರವಾಗಿಲ್ಲ ಭರತ್, ಆಫೀಸ್ ಇಲ್ಲ ಅಂದ್ರೇನು, ನಾನು ಮನೇಲಿ ನಿಮ್ ಜೊತೆನೆ ಕೆಲಸ ಮಾಡ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ ಗ್ರೀಷ್ಮ ಹೇಳ್ತಾರೆ. ನಿಮ್ಗೆ ಏನ್ ಕೆಲ್ಸ ಇದೆ ಅದನ್ನ ಮಾಡ್ಕೊಳ್ಳಿ, ದಯವಿಟ್ಟು ನನ್ನನ್ನ ಬಿಟ್ಬಿಡಿ ಅಂತ ಭರತ್ ಹೇಳ್ತಾರೆ. ಭರತ್, ನನ್ನನ್ನು ಸೇರ್ಸ್ಕೊಳ್ಳಿ, ನಾನು ನಿಮ್ ಜೊತೆ ಮುಖ್ಯವಾಗಿರೋ ಕೆಲಸ ಮಾಡ್ತೀನಿ ಅಂತ ಇಲ್ಲಿ ಗ್ರೀಷ್ಮ ಭರತ್ ಕೈ ಹಿಡ್ಕೊಂಡಿದ್ರೆ ಅಲ್ಲಿ ವನಜ ಗ್ರೀಷ್ಮ ಅಂತ ಕೂಗಾಡ್ತಾರೆ. ಅವನು ಆಫೀಸ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳ್ತಿದಂತಾನೆ, ನಿನ್ ಪಾಡಿಗೆ ನೀನು ಮನೆಗೆ ವಾಪಸ್ ಹೋಗು ಅಂತ ವನಜ ಹೇಳ್ತಾರೆ. ನಾನು ಹೇಳ್ತಾ ಇಲ್ವಾ, ನಾನು ಇಲ್ಲೇ ಕೆಲಸ ಮಾಡ್ತೀನಿ ಅಂತ ಗ್ರೀಷ್ಮ ಹೇಳ್ತಾರೆ. ನೀನ್ ಕೆಲಸ ಮಾಡಿ ಉತ್ತರ ಮಾಡೋದನ್ನ ನಾನ್ ನೋಡಿದೀನಿ, ನಿನ್ ಚಿಲ್ರೆ ಬುದ್ಧಿನೆಲ್ಲ ನನ್ನ ಹತ್ರ ತೋರ್ಸ್ಬೇಡ, ಮೊದ್ಲು ಇಲ್ಲಿಂದ ಹೊರಡು ಅಂತ ಇಲ್ಲಿ ವನಜ ಗ್ರೀಷ್ಮಾಗೆ ಬೈತಾರೆ. ಹಾಗೆ ಡ್ರೈವರ್ ಹೇಳಿ ಈ ಹುಡುಗಿನ ಅವ್ರ ಮನೆ ಹತ್ರ ಡ್ರಾಪ್ ಮಾಡ್ಬಿಡಿ ಅಂತ ವನಜ ಡ್ರೈವರ್ ಹೇಳ್ತಾರೆ ಅಂತ ಹೇಳಿ ಇಲ್ಲಿ ವನಜ ಹೋಗ್ತಿದ್ರೆ ಅಷ್ಟೊತ್ತಿಗೆ ಇಲ್ಲಿ ಗ್ರೀಷ್ಮ ನಂಗೆ ಯಾಕೋ ತಲೆ ಸುತ್ತುತ್ತಿದೆ ಅಂತ ಹೇಳಿ ತಲೆ ಸುತ್ತಿ ಬಿದ್ದೋಗ್ತಾರೆ. ಅದನ್ನ ನೋಡಿ ವನಜಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಇಲ್ಲಿ ಭರತ್ ಮಾತ್ರ ಗ್ರೀಷ್ಮ ಗ್ರೀಷ್ಮ ಅಂತ ಕರೀತಾ ಇರ್ತಾರೆ. ಆ ಕಡೆ ಸಾಹಿತ್ಯ ಕಾರಲ್ಲಿ ತುಂಬಾ ಟೆನ್ಷನ್ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಒಳಗಡೆ ನೋಡ್ತಿದ್ರೆ ಅಲ್ಲಿ ಅವ್ರ ತಂದೆ ಇರಲ್ಲ. ಅಪ್ಪ ಅಂತ ಹೇಳಿ ತುಂಬಾ ಅಳ್ತಿರ್ತಾರೆ. ಹಾಗೆ ಅಲ್ಲಿ ಬೆಡ್ ಮೇಲೆ ಒಂದು ಚೀಟಿ ಇರುತ್ತೆ. ಆ ಚೀಟಿ ಮೇಲೆ ನಿಂಗೆ ಕಾಯ್ತಾ ಇದೆ ಸಾಹಿತ್ಯ ಅಂತ ಬರ್ದಿರುತ್ತೆ. ಹಾಗೆ ಚೀಟಿ ಒಳಗಡೆ ನೋಡ್ತಾರೆ. ಆ ಚೀಟಿ ಓದ್ತಾ ಇದ್ದಂಗೆ ಇಲ್ಲಿ ಸಾಹಿತ್ಯಗಂತೂ ತುಂಬಾ ಭಯ ಶುರು ಆಗುತ್ತೆ. ಆ ಕಡೆ ಗ್ರೀಷ್ಮ ತಲೆ ಸುತ್ತು ಬಿದ್ದೋಗಿರ್ತಾರೆ. ಆಗ ಮನೆಯವರೆಲ್ಲ ಬರ್ತಾರೆ. ಅದು ವನಜ, ರಾಜೇಂದ್ರ ಹಾಗೂ ಆಯಿ ಎಲ್ಲ ಬರ್ತಾರೆ. ಭರತ್, ಏನಾಯ್ತು ಭರತ್, ಏನಾಯ್ತು ಅವಳಿಗೆ ಅಂತ ರಾಜೇಂದ್ರ ಅವರು ಭರತ್ಗೆ ಕೇಳ್ತಿದ್ರೆ, ಗೊತ್ತಿಲ್ಲ ಡ್ಯಾಡ್ ಅಂತ ಭರತ್ ಹೇಳ್ತಿರ್ತಾರೆ. ಆಮೇಲೆ ವನಜ ಹೋಗಿ ಲೋಟದಲ್ಲಿ ನೀರ್ ತಂದು ಸ್ವಲ್ಪ ನೀರನ್ನ ಇಲ್ಲಿ ಗ್ರೀಷ್ಮ ಮುಖಕ್ಕೆ ಹಾಕ್ತಿದ್ದಂಗೆ ಇಲ್ಲಿ ಗ್ರೀಷ್ಮಾಗೆ ಪ್ರಜ್ಞೆ ಬರುತ್ತೆ. ಈಗ ಹುಷಾರಾಯ್ತಲ್ವಾ ಗ್ರೀಷ್ಮ, ಪ್ರಜ್ಞೆ ಸರಿಯಾಗಿ ಬಂತು ತಾನೆ, ಅಥವಾ ಇನ್ನೊಂದ್ ಗ್ಲಾಸ್ ತಂದು ಮುಖಕ್ಕೆ ಎರ್ಚ್ಲಾ ಅಂತ ವನಜ ಕೋಪ ಮಾಡ್ಕೊಂಡು ಗ್ರೀಷ್ಮಾಗೆ ಹೇಳ್ತಾರೆ. ಭರತ್ ಯಾಕೋ ತುಂಬಾ ಸುಸ್ತಾಗಿದೆ, ಒಂದ್ ಎರಡೆರಡು ನಿಮಿಷ ರೆಸ್ಟ್ ಮಾಡಿ ಹೋಗ್ತೀನಿ ಪ್ಲೀಸ್ ಅಂತ ಗ್ರೀಷ್ಮ ಹೇಳ್ತಾರೆ. ಅಯ್ಯೋ ಗ್ರೀಷ್ಮ, ಯಾಕಾತರ ಪ್ಲೀಸ್ ಅಂತ ಹೇಳ್ತೀರಾ, ಬನ್ನಿ ರೆಸ್ಟ್ ಮಾಡಿ ಅಂತ ಭರತ್ ಗ್ರೀಷ್ಮನ ಕರ್ಕೊಂಡು ಹೋಗ್ತಿದ್ರೆ ಇಲ್ಲಿ ವನಜಾಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಆದ್ರೆ ಇಲ್ಲಿ ಗ್ರೀಷ್ಮ ನಾಟಕ ಆಡ್ತಿರ್ತಾರೆ. ಯಾಕೆಂದ್ರೆ ವನಜ ನೋಡ್ಕೊಂಡು ಇಲ್ಲಿ ಭರತ್ ಕೈ ಹಿಡ್ಕೊಂಡು ನಾಟಕ ಆಡ್ಕೊಂಡು ಗ್ರೀಷ್ಮ ಅವರು ವನಜಾಗೆ ಸ್ಮೈಲ್ ಕೊಟ್ಕೊಂಡು ಅಲ್ಲಿಂದ ಹೋಗ್ತಿರ್ತಾರೆ. ಆ ಕಡೆ ರೂಮ್ ಅಲ್ಲಿ ಗ್ರೀಷ್ಮ ಮಲ್ಕೊಂಡು ಎದೇಳ್ತಾರೆ. ಮಲ್ಗಿದ್ಮೇಲೆ ಅಲ್ಲಿ ಭರತ್ ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡ್ತಿರ್ತಾರೆ. ಅಲ್ಲೇ ಇದ್ದಂತ ಜಗ್ ನೋಡ್ತಾರೆ. ಅಲ್ಲಿ ಜಗ್ ತುಂಬಾ ನೀರಿರುತ್ತೆ. ಅದನ್ನ ಅಲ್ಲೇ ಇದ್ದ ಫ್ಲವರ್ ಪಾಟಿಗೆ ನೀರನ್ನ ಸುಟ್ ಬಿಡ್ತಾರೆ. ಹಾಗೆ ಮತ್ತೆ ಮಲ್ಕೊಂಡು ಐಶೋ ಭರತ್ ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾರೆ. ಭರತ್ ಗ್ರೀಷ್ಮ ಎದ್ದೇಳ ನೋಡಿ, ಗ್ರೀಷ್ಮ ಇವಾಗ ಹೇಗಿದ್ದೀರಾ, ಪರವಾಗಿಲ್ವಾ ಅಂತ ಭರತ್ ಕೇಳ್ತಾರೆ. ಪರವಾಗಿಲ್ಲ ಭರತ್, ಆದ್ರೆ ಸ್ವಲ್ಪ ಬಾಯಾರಿಕೆ ಆಗ್ತಿದೆ, ಗಂಟ್ಲು ಒಣಗಿ ಮಾತಾಡಕ್ ಆಗ್ತಿಲ್ಲ, ಸ್ವಲ್ಪ ನೀರ್ ಕೊಡ್ತೀರಾ ಭರತ್ ಅಂತ ಗ್ರೀಷ್ಮ ಹೇಳ್ತಾರೆ. ನೀರು ಇಲ್ಲೇ ಇದೆಯಲ್ಲ ಅಂತ ಇಲ್ಲಿ ಭರತ್ ಆ ಜಗ್ಗನ ಎತ್ಕೋತಾರೆ. ಅಯ್ಯೋ ಈಗ ತಾನೇ ನೀರ್ ಇಲ್ಲೇ ಇತ್ತಲ್ಲ, ಸರಿ ಒಂದ್ ನಿಮಿಷ ತಗೊಂಡ್ ಬರ್ತೀನಿ ಅಂತ ಹೇಳಿ ಭರತ್ ಅಲ್ಲಿಂದ ಹೋಗ್ತಾರೆ. ಇವಾಗ್ಲೇ ಇಷ್ಟೊಂದ್ ಸೇವೆ ಮಾಡ್ತಿದ್ದಾರೆ, ಇನ್ ಮದ್ವೆ ಆದ್ಮೇಲೆ ಇನ್ನೆಷ್ಟ್ ಸೇವೆ ಮಾಡ್ತಾರೋ, ನೆನ್ಪಿಸ್ಕೊಂಡ್ರೆ ತುಂಬಾ ಥ್ರಿಲ್ ಆಗ್ತಿದೆ ಅಂತ ಹೇಳಿ ಗ್ರೀಷ್ಮ ಖುಷಿ ಪಡ್ತಿರ್ತಾರೆ. ಅಷ್ಟೊತ್ತಿಗೆ ಭರತ್ ಬಂದು ಲೋಟದಲ್ಲಿ ನೀರ್ ಕೊಡ್ತಾರೆ ಗ್ರೀಷ್ಮಗೆ. ಭರತ್ ಗ್ಲಾಸ್ ಲೋಟ ಇಟ್ಕೊಂಡ್ರೆ ಎಲ್ಲಿ ಬಿದ್ದೋಗುತ್ತೆ ಅಂತ ಭಯ ಆಗ್ತಿದೆ ಭರತ್, ಪ್ಲೀಸ್ ನೀವೇ ನೀರ್ ಕುಡಿಸ್ತೀರಾ ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾರೆ. ಸರಿ ಬಿಡಿ ನಾನೇ ಕುಡಿಸ್ತೀನಿ ಅಂತ ಇಲ್ಲಿ ಭರತ್ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ವನಜ ಭರತ್ ಅಂತ ಕೂಗಾಡ್ತಾರೆ. ಭರತ್ ಆ ನೀರ್ ಲೋಟ ನನಗ್ ಕೊಡು, ನಾನ್ ಗ್ರೀಷ್ಮಗೆ ನೀರ್ ಕುಡಿಸ್ತೀನಿ ಅಂತ ವನಜ ಹೇಳ್ತಾರೆ. ಆಮೇಲೆ ಇಲ್ಲಿ ಭರತ್ ಆ ಲೋಟನ ಇಲ್ಲಿ ವನಜ ಕೊಡ್ತಿದ್ರೆ ಬೇಡ ಭರತ್ ಅವರೇ ಕುಡಿಸ್ಲಿ ಪರವಾಗಿಲ್ಲ ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾರೆ. ಇರ್ಲಿ ಬಿಡು ಗ್ರೀಷ್ಮ, ಭರತ್ ತುಂಬಾ ಬಿಸಿ ಇದ್ದಾನೆ, ಅವನು ಈ ಕೆಲ್ಸನ ಇವತ್ತೇ ಮುಗಿಸ್ಕೋಬೇಕು, ಹೋಗಪ್ಪ ಲೇಟ್ ಮಾಡ್ಬೇಡ ಅಂತ ಇಲ್ಲಿ ವನಜ ಭರತ್ ಹೇಳ್ತಾರೆ. ಆಮೇಲೆ ಭರತ್ ಲ್ಯಾಪ್ಟಾಪ್ ತಗೊಂಡು ಅಲ್ಲಿಂದ ಹೊರಟೋಗ್ತಾರೆ. ಭರತ್ ಹೋಗ್ತಿದಂಗೆ ಇಲ್ಲಿ ಗ್ರೀಷ್ಮಗೆ ಭಯ ಶುರು ಆಗುತ್ತೆ. ಇಲ್ಲಿ ವನಜ ಮಾತ್ರ ಗ್ರೀಷ್ಮ ನೋಡ್ಕೊಂಡು ನಗ್ತಿರ್ತಾರೆ. ಮೇಡಮ್ ಗ್ಲಾಸ್ ಕೊಡಿ, ನಾನೇ ಕುಡಿತೀನಿ ಪರವಾಗಿಲ್ಲ ಅಂತ ಗ್ರೀಷ್ಮ ಹೇಳ್ತಾರೆ. ಅದೇಗಾಗುತ್ತೆ ಗ್ರೀಷ್ಮ, ನಿನ್ ಕೈ ಬೇರೆ ತುಂಬಾ ನಡುಗ್ತಾ ಇದೆ ಅಲ್ವಾ, ನಾನೇ ನಿಂಗೆ ನೀರ್ ಕುಡಿಸ್ತೀನಿ ಅಂತ ಹೇಳಿ ಕೈಯಲ್ಲಿ ಇದ್ದಿದ್ ಲೋಟನ ಕೆಳಗಡೆ ಇಟ್ಬಿಟ್ಟು ಜಗ್ ತುಂಬಾ ನೀರಿರೋದನ್ನ ಜಗ್ಗನ ಕೈಯಲ್ಲಿ ಇಟ್ಕೋತಾರೆ ವನಜ. ಎಷ್ಟೋ ಜನರಿಗೆ ನೀರ್ ಕುಡ್ಸಿದೀನಿ ನಾನು, ಇನ್ನು ನಿನಗ್ ನೀರ್ ಕುಡ್ಸೋದು ಕಷ್ಟನಾ ಅಂತ ವನಜ ಹೇಳ್ತಿದ್ರೆ, ಜೋ ಪ್ಲೀಸ್ ಬೇಡ ಮೇಡಮ್ ಬಿಟ್ಬಿಡಿ ನನ್ನ ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾರೆ. ಸಂಕೋಚ ಯಾಕೆ ಗ್ರೀಷ್ಮ, ಪಾಪ ನಿಮ್ಮನೇಲಿ ಕುಡಿಯಕ್ಕೆ ಶುದ್ಧವಾದ ನೀರ್ ಸಿಗುತ್ತೋ ಏನೋ ಗೊತ್ತಿಲ್ಲ, ಇಲ್ಲೇ ಹೊಟ್ಟೆ ತುಂಬಾ ನೀರ್ ಕುಡ್ಕೊಂಡೋಗು, ಎಲ್ಲಿ ಆನು ಅಂತ ಇಲ್ಲಿ ವನಜ ಹೇಳ್ತಿದ್ರೆ ಬೇಡ ಬೇಡ ಅಂತ ಗ್ರೀಷ್ಮ ಹೇಳ್ತಿರ್ತಾರೆ. It's okay ಕುಡಿ ಅಂತ ಹೇಳಿ ಜಗ್ ತುಂಬಾ ನೀರನ್ನ ಇಲ್ಲಿ ಗ್ರೀಷ್ಮ ಮೂಗಿಡ್ಕೊಂಡು ವನಜ ಕುಡಿಸ್ತಾ ಇರ್ತಾರೆ. ಎಲ್ಲಾ ನೀರನ್ನು ಕುಡ್ಸಿ ಹಾಗೆ ಚಲಿ ಇಲ್ಲಿ ಗ್ರೀಷ್ಮಾಗೆ ತುಂಬಾ ಹಿಂಸೆ ಮಾಡಿ ವನಜ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಸಾಹಿತ್ಯ ಕಾರಲ್ಲಿ ಕೂತ್ಕೊಂಡು ಆ ಲೆಟರ್ ನೋಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ಕರ್ಣಗಾದ್ರೂ ಫೋನ್ ಮಾಡ್ತೀನಿ ಅಂತ ಸಾಹಿತ್ಯ ಕರ್ಣಗೆ ಫೋನ್ ಮಾಡ್ತಾರೆ. ಈ ಟೈಮಲ್ಲಿ ಕರ್ಣನು ಫೋನ್ ರಿಸೀವ್ ಮಾಡ್ತಿರಲ್ಲ. ಈ ಸಮಯದಲ್ಲಿ ಕರ್ಣನ ಜೊತೆ ಇರ್ಬೇಕಾಗಿತ್ತು ಅಂತ ಸಾಹಿತ್ಯ ಅನ್ಕೋತಾರೆ. ಇಲ್ಲಿ ಅಲ್ಲಿರೋ ಲೆಟರ್ ನೋಡ್ಕೊಂಡು ಇಲ್ಲಿ ಸಾಹಿತ್ಯ ಡ್ರೈವರ್ಗೆ ಡೈರೆಕ್ಷನ್ ಹೇಳ್ತಿರ್ತಾರೆ. ಆ ಜಾಗಕ್ಕೆ ಬರ್ತಾರೆ. ಅಲ್ಲೆಲ್ಲ ಆರೋ ಮಾರ್ಕ್ಗಳನ್ನ ಹಾಕಿರ್ತಾರೆ. ಅದು ನೋಡಿ ಸಾಹಿತ್ಯ ಮುಂದೆ ಹೋಗ್ತಿರ್ತಾರೆ. ಯಾವ್ದೋ ಗೋಡೌನ್ ಒಳಗಡೆ ಬರ್ತಾರೆ. ಯಾಕ್ ಸಾಹಿತ್ಯ ಅಲ್ಲೇ ನಿಂತ್ಕೊಬಿಟ್ಟೆ, ಒಳಗಡೆ ಬಾ ಅಂತ ಯಾರೋ ಹೆಂಗ್ಸ್ ಕರೀತಾರೆ. ಆ ಹೆಂಗ್ಸು ಅರುಂಧತಿನೇ. ಗೋಡೌನಲ್ಲಿ ಸಾಹಿತ್ಯನ್ಗೆ ಬರ್ತಾರೆ. ಅಲ್ಲಿ ಅರುಂಧತಿ ಇರ್ತಾರೆ. ಅದೇ ಎಲ್ಲಿದ್ದೀರಾ ನೀವು ಅಂತ ಇಲ್ಲಿ ಸಾಹಿತ್ಯ ಕೂಗಾಡ್ತಿದ್ರೆ ಅರುಂಧತಿ ಕೂತ್ಕೊಂಡಿರೋ ಚೇರ್ ಹತ್ರ ಲೈಟ್ ಆಫ್ ಆಗಿರುತ್ತೆ. ಇಲ್ಲಿ ಸಾಹಿತ್ಯ ಕೂಗಾಡ್ತಿದ್ದಂಗೆ ಆ ಲೈಟ್ ಆನ್ ಆಗುತ್ತೆ. ಆಮೇಲೆ ಅರುಂಧತಿ ಇಲ್ಲಿ ಸಾಹಿತ್ಯ ಮುಂದೆ ಬಂದು ನಿಂತ್ಕೋತಾರೆ. ಆ ಕಡೆ ಗ್ರೀಷ್ಮ ಬಾತ್ರೂಮ್ ಅಲ್ಲಿ ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ ಬರ್ತಾರೆ. ಈ ರೂಮು ಎಷ್ಟು ಚೆನ್ನಾಗಿದೆ, ಮದ್ವೆ ಆದ್ಮೇಲೆ ಈ ರೂಮ್ ನಂದಾಗುತ್ತೆ, ಎಷ್ಟು ಚೆನ್ನಾಗಿದೆ, ಮೊದ್ಲು ಇಲ್ಲಿರೋ ಕರ್ಟನ್ಸ್ ನ ಚೇಂಜ್ ಮಾಡ್ಬೇಕು ಅಂತ ಗ್ರೀಷ್ಮ ಮಾತಾಡ್ತಿರ್ತಾರೆ ಒಬ್ರೆ. ಹಾಗೆ ಅಲ್ಲಿದ್ದ ಭರತ್ ಫೋಟೋ ಎತ್ಕೊಂಡು ಹೀರೋಗೆ ಹೀರೋಯಿನ್ ಸಖತ್ ಸುಟ್ಟಾಕ್ತಾಳೆ. ಒಂದ್ಸಲ ನನ್ ಲೈಫ್ ನನ್ ಕೈ ಹಿಡಿದ್ಮೇಲೆ ನಿನ್ ಲೈಫ್ ಸೂಪರ್ ಆಗಿರುತ್ತೆ ಅಂತ ಹೇಳಿ ಭರತ್ ಫೋಟೋನ ಮತ್ತೆ ಅಲ್ಲೇ ಹಾಕ್ತಾರೆ. ತುಂಬಾ ಖುಷಿಯಿಂದ ಭರತ್ ಫೋಟೋ ನೋಡ್ತಿರ್ಬೇಕಾದ್ರೆ ಅಲ್ಲಿ ವನಜ ಬರ್ತಾರೆ. ವನಜ ನೋಡಿ ಇಲ್ಲಿ ಗ್ರೀಷ್ಮಗಂತೂ ಭಯ ಶುರುವಾಗಿ ತುಂಬಾ ಸುಸ್ತಾಗಿರೋ ತರ ಬಂದು ಬೆಡ್ ಮೇಲೆ ಕೂರ್ತಾರೆ. ಇವಾಗ ಹೇಗಿದ್ಯಾ ಗ್ರೀಷ್ಮ, ಸುಸ್ತೆಲ್ಲ ಕಡಿಮೆ ಆಯ್ತಾ, ಇನ್ನೊಂದ್ ಸ್ವಲ್ಪ ನೀರೇನಾದ್ರು ಅಂತ ವನಜ ಕೇಳ್ತಿದ್ರೆ, ಬೇಡ ಬೇಡ ನೀರು ಬೇಡ ಏನು ಬೇಡ ಅಂತ ಹೇಳಿ ಗ್ರೀಷ್ಮ ಭಯ ಪಡ್ತಿರ್ತಾರೆ. ಇಷ್ಟಕ್ಕೆಲ್ಲ ಭಯ ಪಟ್ರೆ ಹೇಗೆ ಗ್ರೀಷ್ಮ, ನೀನು ಲೈಫಲ್ಲಿ ಏನೇನೋ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ, ನೀನು ಧೈರ್ಯವಾಗಿರ್ಬೇಕಲ್ವಾ ಅಂದಂಗೆ ಈಗ ಸ್ವಲ್ಪ ಹೊತ್ತಿಂದೆ ಭರತ್ ಬಗ್ಗೆ ಏನೋ ಹೇಳ್ತಿದ್ದಲ್ಲ, ಏನದು ಅಂತ ವನಜ ಕೇಳ್ತಾರೆ. ಏನಿಲ್ಲಪ್ಪ ಏನೂ ಇಲ್ಲ, ಭರತ್ ತುಂಬಾ ಒಳ್ಳೆಯವರು, ನನ್ಗೆ ಹೆಲ್ಪ್ ಮಾಡಿದ್ರು ಅಂತ ನಾನು ಹೇಳ್ತಿದ್ದೆ ಅಷ್ಟೇ ಅಂತ ಇಲ್ಲಿ ಗ್ರೀಷ್ಮ ಹೇಳ್ತಾರೆ. ನಿನ್ ಬಾಯಿ ಸುಳ್ಳು ಹೇಳ್ತಿದೆ, ಆದ್ರೆ ನಿನ್ ಮುಖದಲ್ಲಿರೋ ಕಣ್ಣು, ನಿನ್ ಮುಖದಲ್ಲಿರೋ ನಗು ಬೇರೆ ಏನೋ ಹೇಳ್ತಿದೆ, ನಾಚ್ಕೋಬೇಡ ಗ್ರೀಷ್ಮ, ಅದೇನು ಅಂತ ನನ್ನ ಹತ್ರ ಹೇಳು, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತ ವನಜ ಹೇಳ್ತಿದ್ರೆ ಆ ಕಡೆ ಗ್ರೀಷ್ಮ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ಅರುಂಧತಿ ಮೇಲೆ ಸಾಹಿತ್ಯ ಕೂಗಾಡ್ತಿದ್ದಾರೆ. ಅಪ್ಪ ಎಲ್ಲಿದ್ದಾರೆ ಅತ್ತೆ, ಅಪ್ಪಂಗೆ ಏನ್ ಮಾಡಿದ್ರಿ ಅಂತ ಸಾಹಿತ್ಯ ಕೇಳ್ತಾರೆ. ಅಪ್ಪನ ಓಂ ಶಾಂತಿ, ನಮ್ಮಪ್ಪ ಹೋಗಿ ತುಂಬಾ ವರ್ಷಗಳೇ ಆಗೋಯ್ತು ಸಾಹಿತ್ಯ ಅಂತ ಅರುಂಧತಿ ಹೇಳ್ತಾರೆ. ಅತ್ತೆ ನಾಟಕ ಆಡ್ಬೇಡಿ, ನಮ್ಮಪ್ಪ ಎಲ್ಲಿದ್ದಾರೆ ಅಂತ ನಾನ್ ಕೇಳ್ತಾ ಇದ್ದೀನಿ ಅಂತ ಸಾಹಿತ್ಯ ಹೇಳ್ತಾರೆ. ಅಯ್ಯೋ ನಿಮ್ಮಪ್ಪನ ಸಾಹಿತ್ಯ, ನಮ್ಮಪ್ಪ ಹಾಸ್ಪಿಟಲ್ ಅಲ್ಲಿ ಇರ್ಬೇಕಲ್ವಾ, ಕೋಮಾದಲ್ಲಿದ್ದಾರಲ್ವಾ, ಏನಾದ್ರೂ ಆಯ್ತಾ ಸಾಹಿತ್ಯ, ಏನಾದ್ರೂ ಹೆಲ್ಪ್ ಮಾಡ್ಬೇಕಾ ಅಂತ ಅರುಂಧತಿ ಕೇಳ್ತಾರೆ. ಅತ್ತೆ ನನ್ ಸಹನೆ ಪರೀಕ್ಷೆ ಮಾಡ್ಬಿಡಿ, ನಾನು ಯಾವ ವಿಷಯ ಬೇಕಾದ್ರೂ ಸಹಿಸ್ಕೋತೀನಿ, ಆದ್ರೆ ಅಪ್ಪನ ವಿಷಯ ಬಂದ್ರೆ ನಾನಂತೂ ಸುಮ್ನೆ ಬಿಡಲ್ಲ, ಒಳ್ಳೆ ಮಾತಲ್ಲಿ ಕೇಳ್ತಿದ್ದೀನಿ ಅತ್ತೆ. ಅಪ್ಪನ ಎಲ್ಲಿ ಕರ್ಕೊಂಡು ಹೋಗಿದ್ದೀರಾ, ಎಲ್ಲಿ ಬಚ್ಚಿಟ್ಟಿದ್ದೀರಾ ಅಂತ ಸಾಹಿತ್ಯ ಕೇಳ್ತಿರ್ತಾರೆ. ಅಪ್ಪನ ಕರ್ಕೊಂಡು ಹೋಗೋದ, ಅದು ಬಚ್ಚಿಡದ, ಏನ್ ಮಾತಾಡ್ತಿದ್ಯಾ ಸಾಹಿತ್ಯ, ನಂಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಅರುಂಧತಿ ಹೇಳ್ತಾರೆ. ಹಾಗೆ ಮುಂದೆ ಬರ್ಬೇಕಾದ್ರೆ ಕೆಳಗಡೆ ಬಾಟಲ್ ಇರುತ್ತೆ, ಗ್ಲಾಸ್ ಬಾಟಲ್, ಅದನ್ನ ಹೊಡೆದು ಇಲ್ಲಿ ಸಾಹಿತ್ಯ ಅವರು ಅರುಂಧತಿಗೆ ಚುಚ್ಚೋ ತರ ಎದುರಿಸ್ತಿರ್ತಾರೆ. ಸಾಹಿತ್ಯ, ನಿಮ್ ನಾಟಕ ನನ್ನ ಹತ್ರ ನಡೆಯಲ್ಲ, ನೀವು ಎಂತ ನೀಚ್ ಹೆಂಗ್ಸು ಅಂತ ನನಗ್ ಗೊತ್ತು ಅಂತ ಇಲ್ಲಿ ಸಾಹಿತ್ಯ ಆ ಗ್ಲಾಸ್ನ ಅರುಂಧತಿ ಕತ್ತ ಹತ್ರ ಇಟ್ಕೊಂಡು ಕೇಳ್ತಾ ಇರ್ತಾರೆ. ಕರ್ಣಂಗೆ ಕರ್ಣ ಮನೆಯವ್ರಿಗೆ ಎಂತ ದ್ರೋಹ ಮಾಡಿದೀರಾ ಅಂತ ಗೊತ್ತು, ಈಗ ನೋಡಿದ್ರೆ ನನ್ನ ಅಪ್ಪನ ವಿಷಯಕ್ಕೆ ಬಂದಿದ್ದೀರಾ ನೋಡಿ, ನಾನು ಏನ್ ವಿಷಯ ಬೇಕಾದ್ರೂ ಸಹಿಸ್ಕೋತೀನಿ, ಆದ್ರೆ ನನ್ನ ಅಪ್ಪನ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ನಿರಲ್ಲ, ಬದುಕ್ಬೇಕು ಅನ್ನೋ ಆಸೆ ಇದೆ ತಾನೇ ನಿಮ್ಗೆ, ನಮ್ಮಪ್ಪ ಎಲ್ಲಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅರುಂಧತಿ ಕತ್ತತ್ರ ಗ್ಲಾಸ್ ಅನ್ನ ಇಟ್ಕೊಂಡು ಕೇಳ್ತಿರ್ತಾರೆ. ಇಲ್ಲಿಗೆ ಹಿಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.